ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರಾಮನಗರ ತಾಲೂಕಿನ ಕೂಟಗಲ್ ಹೋಬಳಿಯ ಯರೇಹಳ್ಳಿ ಗ್ರಾಮದಲ್ಲಿನ ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನದಲ್ಲಿ ಡಾಕ್ಟರ್ ಶಂಕರ್ ಆರಾಧ್ಯ ಗುರೂಜಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಾರ್ತಿಕ ಮಾಸದ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ತಿಕ ಮಾಸದ ದೀಪೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೀಪಗಳನ್ನು ಹಚ್ಚಿ ಸಂಭ್ರಮಿಸಿದರು. ಈ ಆಶ್ರಮದಲ್ಲಿ ಡಾಕ್ಟರ್ ಶಂಕರ್ ಆರಾಧ್ಯರವರು ಪಾರಂಪರಿಕ ವೈದ್ಯ ಪದ್ಧತಿಯಿಂದ ಹಲವಾರು ಕಾಯಿಲೆಗಳಿಗೆ ಗುಣಮಟ್ಟದ ಚಿಕಿತ್ಸೆಯನ್ನು ಹಲವಾರು ವರ್ಷಗಳಿಂದ ನೀಡುತ್ತಾ ಬಂದಿದ್ದಾರೆ. ಈ ಆಶ್ರಮದ ಬಗ್ಗೆ ಬಂದಂಥ ಭಕ್ತರುಗಳು ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಮುನಿಕೃಷ್ಣ, ನಮಸ್ತೆ.
ನಮಸ್ತೆ ಸರ್.
ತಾವು ಎರೆಹಳ್ಳಿಯ ವನಶ್ರೀ ಆಶ್ರಮಕ್ಕೆ ಬಂದಿದ್ದೀರಾ?
ಹೌದು.
ಇಲ್ಲಿ ಬಂದ ಮೇಲೆ ನಿಮಗೆ ಯಾವ ರೀತಿ ಸಮಸ್ಯೆ ಇತ್ತು, ಆ ಸಮಸ್ಯೆ ಯಾವ ರೀತಿ ಪರಿಹಾರ ಮಾಡಿದ್ರು?
ನಮಗೆ ಗುರಿ ಸುಮಾರು 7-8 ವರ್ಷದಿಂದ ಪರಿಚಯ ಇದ್ದಾರೆ. ನಮಗೆ ಗುರಿಲಿ ಆಶ್ರಮ ಬಂದಾಗಿಂದ ನಮ್ಗೆ ತುಂಬ ನಮಗೆ ಲಾಭ ಆಗಿದೆ. ಯಾಕೆಂದರೆ ನಮ್ಮ ಶ್ರೀಮತಿಗೆ ತುಂಬ ಅನಾರೋಗ್ಯ ಕಾಣಿಸ್ತಾ ಇತ್ತು. ಹಾಗಾಗಿ ಇದು ಸ್ಕಿನ್ನು ಮತ್ತು ಲಿವರು ಮತ್ತು ಬಾಡಿಯೆಲ್ಲ ನೀರು ತುಂಬ್ಕೊಂಡು ದಪ್ಪಾಗಿ ಇದಾಗಿ ಡಾಕ್ಟ್ರು ಆಗೋದಿಲ್ಲ ಅಂತೇಳಿ ಇದು ಮಾಡಿದರು. ನಾವು ವನಸಿರಿ ಸೇವಾಶ್ರಮ ಗುರೂಜಿ ಕರ್ಕೊಂಬಂದಮೇಲೆ ಗಿಡಮೂಲಿಕೆ ಔಷಧಿಗಳಿಂದ 48 ದಿನದಲ್ಲಿ ಕ್ಲೀನಾಗಿ ಕ್ಯೂರ್ ಮಾಡಿ ನಾವು ಎತ್ಕೊಂಬರ್ತಾಯಿದ್ವಿ. ನಾವು ಅಡಿಕೆ ಇಳಿಯೋಕ್ಕಾಗ್ತಿರ್ಲಿಲ್ಲ. ಈಗ ಆರಾಮಾಗಿ ಓಡಾಡ್ಕೊಂಡು ಕೆಲಸ ಕಾರ್ಯ ಮಾಡ್ಕೊಂಡು ತುಂಬ ಅನುಕೂಲ ಆಗಿದೆ. ನಮ್ಮ ಶ್ರೀಮತಿನ ಇವತ್ತೇನ ನಮ್ಗೆ ಬದುಕಿಸ್ಕೊಟ್ಟಿದ್ರೆ ಅದು ನಮ್ಮ ಗುರೂಜಿನೇ ಕಾರಣ. ವನಸಿರಿ ಸೇವಾಶ್ರಮ ಟ್ರಸ್ಟ್ನ ಶಂಕರ ಆರಾಧ್ಯ ಗುರೂಜಿಯವರು ನಮ್ಮ ಶ್ರೀಮತಿ ಬದುಕಿಸ್ಕೊಟ್ಟು ಇವತ್ತು ನಮ್ಮ ಜೊತೆಗೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಕೆಲಸ ಕಾರ್ಯ ಮಾಡ್ಕೊಂಡು. ಅದು ನಮ್ಮ ಗುರೂಜಿನೇ ಕಾರಣ ಅಂತ ನಾವು ಹೇಳ್ತೀವಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ.
ಎಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರು ವಿಜಯನಗರ.
ಮಮತಾ, ನಮಸ್ತೆ.
ನಮಸ್ಕಾರ.
ಕೂಡ ಈ ವನಸಿರಿ ಆಶ್ರಮಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರಿ. ಎಲ್ಲಿಂದ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಎಲ್ಲಿಂದ ಬಂದಿದ್ದೀರಾ, ಇಲ್ಲಿ ಬಂದ ಮೇಲೆ ನಿಮ್ಗೆ ಏನೆಲ್ಲ ಅನುಕೂಲಗಳಾಯಿತು?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಮತಾ ಅಂತ. ನಾನು ರಾಷ್ಟ್ರೀಯ ಸಂಯೋಜಕರು, ಕಾಂಗ್ರೆಸ್ ಅನ್ಆರ್ಗನೈಸ್ ವರ್ಕರ್ಸ್ ಕಾಂಗ್ರೆಸ್ ಎಂದು ಆಂಧ್ರ ಮತ್ತು ಮಹಾರಾಷ್ಟ್ರ ಇನ್ಚಾರ್ಜ್. ಇಲ್ಲಿ ಈ ಆಶ್ರಮಕ್ಕೆ ಬರ್ತಾ ನಾವು ವರ್ಷದ ಮೇಲೆ ಆಗಿದೆ.
ಇಲ್ಲಿ ಗುರೂಜಿ ಏನಿದ್ದಾರೆ, ಒಂದು ತಂದೆ ಸ್ಥಾನದಲ್ಲಿ ನಿಂತು ನಮ್ಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾರೆ. ಅಂದರೆ ಆರೋಗ್ಯ ಸಮಸ್ಯೆ ಇರಲಿ ಅಥವಾ ನಮ್ಮ ಮನಸ್ಸಿನ ಒತ್ತಡ ಇರಲಿ, ಯಾವುದೇ ರೀತಿ ಇದ್ರೂ ಅವರೊಂದು ತಂದೆ ಸ್ಥಾನದಲ್ಲಿ ನಿಂತು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಮತ್ತು ಒಂದು ಇಲ್ಲಿ ಬಹಳ ಖುಷಿಯಾಗೋದು ವಿಚಾರ ಏನಂದರೆ, ಇವರ ಔಷಧಿಗಳೇನಿದೆಯಲ್ಲ ಪ್ರಾಕೃತಿಕವಾದದ್ದು, ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಯಾವುದಾದ್ರು ಮಿಶ್ರಣ ಇರಲ್ಲ. ಮತ್ತು ನಾವು ನೆಮ್ಮದಿಯಿಂದ ತಗೋಬೋದು. ತಗೊಂಡಾದ್ಮೇಲೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ನಮಗೆ. ಅದು ಮೊದಲನೇದು. ಎರಡನೇದಾಗಿ ಏನಂದರೆ, ಇವಾಗ ನೀವು ಬಹಳಷ್ಟು ಆಶ್ರಮಗಳನ್ನ ನೋಡಿರ್ಬೋದು. ಅಲ್ಲಿ ಏನಾಗುತ್ತೆ ಅಂದರೆ, ಒಂದ್ಸಲಿ ಎರಡು ಸಲ ಹೋಗಿದ ತಕ್ಷಣ ಮೂರನೇ ಸಲ ಅವ್ರು ಏನೋ ಎಕ್ಸ್ಪೆಕ್ಟೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅವಾಗ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಭಯ ಆಗುತ್ತೆ. ಬಟ್ ಇವ್ರದ್ದು ನಮ್ ಒಂದನೇ ಸಲಿಯಿಂದ ಮೂರನೇ ಸಲಿಗೆ ಬಂದಾಗ ಆ ಬಾಂಧವ್ಯತೆ ಜಾಸ್ತಿ ಆಗಿದೆ. ನಮಗೆ ಇಲ್ಲಿಗೆ ಬರಲೇಬೇಕು ಅಂತ ಅನ್ಸೋ ಥರ ಅವರು ನಮ್ಮನ್ನ ನೋಡ್ತಾರೆ. ಇಲ್ಲಿ ಯಾವುದೇ ಜಾತಿ ಜನ ಯಾವುದನ್ನು ಅವರು ಭೇದ ಭಾವ ಮಾಡೋದಿಲ್ಲ. ನಮ್ ಎಲ್ಲಾರನ್ನೂ ಒಂದೇ ಥರ, ತಮ್ಮ ಮಕ್ಕಳ ಥರ ಎಲ್ಲಾರನ್ನೂ ನಮ್ಮ ಮಗ ಮಗು ಮಗನೇ ಅಂತಾನೆ ಅವರು ಸಂಬೋಧನೆ ಮಾಡೋದೇ ಆ ಥರ. ಅದಕ್ಕೆ ಕೇಳಿದಾಗಲೇ ನಮ್ಗೆ ಭಾಳ ಇಂಪು ಅನ್ಸುತ್ತೆ. ಸೊ ಇಲ್ಲಿಗೆ ಬಂದರೆ ನಮಗೆಲ್ಲರಿಗೂ ಮನಸ್ಸು ಸುಖಕ್ಕೋಸ್ಕರನೇ ಬರೋದು. ಇವತ್ತು ನನ್ನ ಮಗನ್ನೂ ಕರ್ಕೊಂಡ್ಬಂದಿದ್ದೀನಿ. ಇಲ್ಲಿ ಕಾರ್ತಿಕ ಸೋಮವಾರದ್ದು ಕೊನೆ ಪೂಜೆ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ದೀಪಾಲಂಕಾರ ಆಗಲಿ ಎಲ್ಲ ಥರ ಪೂಜೆ ಮಾಡ್ತಾರೆ. ಮೊದಲೇ ಹೇಳಿದಾಗೆ ಇಲ್ಲಿ ಎಲ್ಲರೂ ಒಂದೇ. ಈಗ ಅವರು ಯಾರು ಆಶ್ರಮದವ್ರು ಇದ್ದಾರೆ ಅವ್ರು ಮಾತ್ರ ಪೂಜೆ ಮಾಡಬೇಕು, ಅವ್ರು ಮಾತ್ರ ದೀಪ ಹಚ್ಚಬೇಕು, ಆ ಥರ ಎಲ್ಲ ಏನಿಲ್ಲ. ಈಗ ಇನ್ಫ್ಯಾಕ್ಟ್ ನಾನು ನನ್ನ ತಮ್ಮ ಸೇರಿಕೊಂಡೇ ದೇವ್ರಲ್ಲಿ ಅಲಂಕಾರ ಮಾಡಿದ್ದು. ನಾನು ಇದನ್ನ ಏನಕ್ಕೆ ಹೇಳಿದೆ ಅಂದರೆ, ಅಷ್ಟು ಭೇದ ಭಾವ ಇಲ್ದಂಗೆ ಒಂದು ಫ್ಯಾಮಿಲಿ ಥರ ನೋಡ್ತಾರೆ ಗುರುಜಿ. ಅದೇ ಖುಷಿ ಇಲ್ಲಿ ಬಂದರೆ.
ಶಿವಮೂರ್ತಿ ನಮಸ್ತೆ.
ನಮಸ್ತೆ.
ತಾವು ಕೂಡ ಈ ವನಸಿರಿ ಆಶ್ರಮಕ್ಕೆ ಆಗಾಗ ಬರ್ತಾ ಇರ್ತೀರಾ ಅಂತ ವಿಚಾರ ಕೇಳ್ಪಟ್ಟು, ಹಾಗೆ ಯಾವ ಕಾರಣಕ್ಕೋಸ್ಕರ ಬಂದಿದ್ರಿ, ಇಲ್ಲಿ ಬಂದಮೇಲೆ ನಿಮ್ಗೇನು ಅನುಕೂಲ ಆಯಿತು?
ನಾನು ಇಲ್ಲಿ ಹಲವಾರು ವರ್ಷದಿಂದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗುರುಜಿಗೆ ಭೇಟಿಯಾಗೋದಕ್ಕೆ ಬಂದೆ. ಬಂದಾದ ಮೇಲೆ ಅವರು ಹೇಳೋ ಅಂಥ ಮಾತು, ಬುದ್ಧಿವಾದ, ಜೊತೆಯಲ್ಲಿ ಇಲ್ಲಿ ಮೆಡಿಷನ್ ಕೂಡ ಆಯುರ್ವೇದಿಕ್ ಸಂಬಂಧಪಟ್ಟಿದ್ದು, ಏನಾದರೂ ಏಟ್ಗಳಾಗಿರೋವಂಥದ್ದು ಮತ್ತು ನೋವುಗಳಿರೋವಂಥದ್ದು, ಬೇರೆ ಬೇರೆ ಸಂಬಂಧಪಟ್ಟಿದ್ದು ಆಯುರ್ವೇದಿಕ್ ಔಷಧಿಗಳು ಕೊಡ್ತಾರೆ. ತುಂಬ ಚೆನ್ನಾಗಿರ್ತದೆ. ಜೊತೆಯಲ್ಲಿ ಇಲ್ಲಿ ಬರಬೇಕಾದ್ರೆ ಯಾರಿಗೂ ಕೂಡ ಮತ್ತೆ ಮತ್ತೆ ಬರಬೇಕು ಅಂತ ಅನಿಸುತ್ತೆ ಹೊರತು ಯಾವತ್ತೂ ಒಂದ್ಸಲಿ ಬಂದು ಮತ್ತೆ ಬರಬಾರ್ದು ಅನಿಸೋದಿಲ್ಲ. ಯಾಕಂದರೆ ಅವ್ರ ಮಾರ್ಗದರ್ಶನ ಆ ಥರ ಇರ್ತದೆ. ಇಲ್ಲಿ ಜಾತಿ ಜನಾಂಗ ಯಾವುದೇ ಭೇದ ಭಾವ ನೋಡದೆ ಅವರೆಲ್ಲರನ್ನೂ ಪ್ರೀತಿಯಿಂದ ಕಾಣುವಂಥದ್ದು. ಮತ್ತು ನಾವಿಲ್ಲಿ ಬಂದಾದಮೇಲೆ ಎಷ್ಟೋ ಜನಕ್ಕೆ ಕಾಲ್ಗಳು ಏಟಾಗಿ ಹಾಸ್ಪಿಟ್ಲ್ಗಳಲ್ಲಿ ಮೆಡಿಷನು ತಗೊಂಡು ಕೂಡ ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ಖರ್ಚು ಮಾಡಿರೋವಂಥವ್ರು ಇದ್ದಾರೆ. ಅಲ್ಲಿ ಅವ್ರಿಗೆ ಯಾವುದೇ ಕಾರಣಕ್ಕೆ ನೀಟಾಗಿ ಔಷಧಿ ಸಿಕ್ಕಿರೋದಿಲ್ಲ ಮತ್ತು ಗುಣ ಆಗಿರೋದಿಲ್ಲ. ಇಲ್ಲಿ ಬಂದಾದಮೇಲೆ ನಾನು ಬರ್ತಾ ಇದ್ದಂಗೆ ನಮಗೂ ಕೂಡ ನಮ್ಮ ಮಿಸ್ಸಸ್ಗೆ ನೋವಿಗೆ ಮತ್ತು ನಮ್ಮ ಮಾವನಿಗೆ ಉಸಿರಾಟ ತೊಂದರೆಗಳು, ಈ ಥರ ನಮ್ಮ ಕುಟುಂಬದಲ್ಲೇ ಕೂಡ ನಾವು ಮೆಡಿಷನ್ ತೊಗೊಂಡಿದ್ದೀವಿ. ಅದೆಲ್ಲ ತುಂಬ ಒಳ್ಳೆಯ ರೀತಿಯಲ್ಲಿ ರೆಸ್ಪಾನ್ಸ್ ಆಗಿದೆ. ಜೊತೆಲಿ ಬೇರೆಯವರೆಲ್ಲ ಬಂದಿದ್ದಾರೆ, ಇಲ್ಲಿಂದ ಗುಣಪಡಿಸ್ಕೊಂಡು ಹಂತ ಹಂತವಾಗಿ ಫಸ್ಟ್ ಟೈಮ್ ಬಂದವರು ಮತ್ತೆ ಇನ್ನೊಂದು ಎರಡು ಟೈಮ್ ಬರೋ ಅಷ್ಟೊತ್ತರಲ್ಲಿ ಅವರು ಎಷ್ಟೋ ಗುಣ ಆಗಿರೋವಂಥದ್ದು ಕಣ್ಣಾರೆ ನೋಡಿದ್ದೀವಿ. ಇಲ್ಲಿ ಬರುವಾಗ ಅದೇನೋ ತುಂಬ ನಮಗೆ ಮನೆ ಇದ್ದಂಗೆ ಅನಿಸುತ್ತೆ. ಎಲ್ಲೋ ಗುರುಗಳಿಗೆ ಭೇಟಿ ಆಗಕ್ಕೆ ಹೋಗುವಾಗ ಯಾವುದೋ ಮಠಕ್ಕೆ ಹೋಗ್ತಾ ಇದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ಬರುವಂಥದ್ದಲ್ಲ. ಇಲ್ಲಿ ಬರುವಾಗ ಮತ್ತೆ ಮತ್ತೆ ಬರಬೇಕು, ಅವ್ರ ಮಾರ್ಗದರ್ಶನ ತಗೋಬೇಕು ಅನ್ನೋದು ತುಂಬ ಖುಷಿಯಾಗುತ್ತೆ. ಆ ರೀತಿ ನೋಡ್ಕೊತಾರೆ ಅವರು. ಆಮೇಲೆ ಹಲವಾರು ವಿಚಾರಗಳನ್ನ ತಿಳಿಸುವಾಗ ನಾವೇನಾನ ಅದನ್ನು 100ಕ್ಕೆ 100 ಕರೆಕ್ಟಾಗಿ ಪಾಲನೆ ಮಾಡಿದ್ರೆ ನಮಗೆ ಒಂದು ಬೆಳವಣಿಗೆಗೆ ಸಹಕಾರ ಆಗುವಂಥ ಮಾತುಗಳು ಹೇಳಿದ್ದಾರೆ. ಅದೆಲ್ಲ ನಾನು ಅಳವಡಿಸ್ಕೊಂಡಿದ್ದೀನಿ, ನನಗೆ ಒಳ್ಳೆಯದಾಗಿದೆ. ಮತ್ತು ನಾನು ಹಲವಾರು ಜನಕ್ಕೆ ಇಲ್ಲಿ ಮೆಡಿಷನಿಂದ ಹಿಡಿದು ಬೇರೆ ಬೇರೆ ಮಾರ್ಗದರ್ಶನ ತಗೊಳ್ಳೋದಕ್ಕೆ ಕರ್ಕೊಂಬಂದಿದ್ದೀನಿ, ಅವರಿಗೆಲ್ಲ ಒಳ್ಳೆಯದಾಗಿದೆ. ಯಾಕಂದರೆ ನಮ್ಮ ಅನುಭವದಲ್ಲಿ ಸತ್ಯ ಹೇಳ್ತಾ ಇದ್ದೀನಿ. ನಿಜವಾಗೂ ಅವರು ದೇವರು ಏನೋ ನಾವು ಕಣ್ಣಾರೆ ನೋಡಿಲ್ಲ, ಅವ್ರನ್ನೇ ದೇವರಾಗಿ ಪೂಜೆ ಮಾಡೋವಂಥ ಇದಿದೆ. ಬೇರೆ ಮಠಗಳಿಂದ ಎಲ್ಲರೂ ಒಳ್ಳೆ ರೀತಿಲಿ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ vanasiri ashrama ಅಂತೂ ತುಂಬ ಮುಂದಿನ ದಿನಗಳಲ್ಲಿ ಇನ್ನು ಜನಗಳಿಗೆ ಆ ಸೇವೆ ಸಿಕ್ಕಲಿ, ನಮ್ಮ ಗುರುಗಳು ಎಲ್ಲರಿಗೂ ಕೊಡುವಂಥ ಔಷಧಿಯಿಂದ ಒಳ್ಳೇದಾಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಗೌಡ ನಮಸ್ತೆ, ತಾವು ಕೂಡ ವನಶ್ರೀ ಆಶ್ರಮಕ್ಕೆ ಬಂದಿದ್ದೀರಾ. ಏನು ಸಮಸ್ಯೆ ಇತ್ತು ನಿಮಗೆ? ಏನೆಲ್ಲ ಕ್ಲಿಯರ್ ಆಯಿತಾ ಹೇಗೆ?
ನಮಸ್ತೆ ಸ್ವಾಮಿ, ನನ್ನ ಹೆಸರು ದೊಡ್ಡಪ್ಪಾಜಿಗೌಡ ಅಂತ. ಇದೇ ಯರೇಹಳ್ಳಿ ಗ್ರಾಮದವನು. ಗುರುಗಳಿಗೂ ನಮಗೂ 5-6 ವರ್ಷದಿಂದ ಒಡನಾಟ ಅದೇ. ನನಗೆ ಅಂಥ ಸಮಸ್ಯೆ ಇಲ್ಲ, ಗುರುಗಳ ಸ್ನೇಹ ಅದೇ ಅಷ್ಟೇನೆ. ನಾನು ಆ ಸ್ನೇಹದಲ್ಲಿ ನೋಡಿರೋದು ಈಗ ಒಂದು ಬ್ಯಾಕ್ ಪೇಯ್ನ್ ಬರ್ತದೆ ಸ್ವಾಮಿ. ಎಷ್ಟೊಂದು ಈ ನಮ್ಮ ಇಂಡಿಯಾ ತಿರ್ಕೊಂಡು ಬಂದು ಇಲ್ಲಿ 5 ನಿಮಿಷಕ್ಕೆ ರೆಡಿ ಮಾಡಿಕೊಡ್ತಾರೆ ಬ್ಯಾಕ್ ಪೇಯ್ನ, ಒಂದೇ 5 ನಿಮಿಷದಲ್ಲಿ. ನೀನು ಅಂಥದ್ದು ನಾವು ನೋಡಿಲ್ಲ. ಈ ಈಲಿಗಳು ಹೋಗ್ಬಿಟ್ಟಿರ್ತದೆ, ಕಿಡ್ನಿ ಹೋಗ್ಬಿಟ್ಟಿರ್ತದೆ, ಸತ್ತೋಗುವಂಥ ಆಚೆಗೆ ಸಿಗ್ತಾರೆ. ಅವನ್ನ ಬರೀ 20 ದಿವಸದಲ್ಲಿ ಇವ್ರು ರೆಡಿ ಮಾಡಿಕೊಡ್ತಾರೆ. ಲಘು ಹೊಡೆದ್ಬಿಡ್ತದೆ ಸ್ವಾಮಿ, ಎಲ್ಲ ತಿರ್ಕೊಬಿಡ್ತದೆ. ಅದನ್ನು ಒಂದು ಸೊಪ್ಪು ಹಾಕಿ ಆಡ್ನಾಲಲ್ಲಿ 100 ಗ್ರಾಮ್ ಹಾಲಲ್ಲಿ ಒಂದಿಷ್ಟು ಸೊಪ್ಪು ಕುಡಿಸಿ ರಸ ಕುಡಿಸ್ಬಿಟ್ರೆ ಅವ್ರು ಯಾರಾಯ್ತಾರೆ ಸ್ವಾಮಿ ಅವರು ಲಕುನವರು. ನಾನು ಇಂಥದ್ದು ಎಷ್ಟೋ ಕಂಡಿದ್ದೀನಿ. 2 ಸ್ಟೇಜ್ 3 ಸ್ಟೇಜ್ ಇರೋವಂಥ ಕ್ಯಾನ್ಸರ್ನವ್ರು 20 ದಿವಸದಲ್ಲಿ ಇವರು ರೆಡಿ ಮಾಡಿಕೊಡ್ತಾರೆ. ಈ ಡಾಕ್ಟ್ರು ನಮಗೆ ಇಂಥದ್ದು ಬರೋಲ್ಲ ಅನ್ನೋಂಗಿಲ್ಲ. ಅವ್ರಿಗೆ ನರಕೊಬ್ಬ, ಮೂಳೆಗೊಬ್ಬ, ಚರ್ಮಕ್ಕೊಬ್ಬ, ರಕ್ತಕ್ಕೊಬ್ಬ ಇದೇನಿಲ್ಲ ಸ್ವಾಮಿ. ನಮ್ಮ ಡಾಕ್ಟ್ರು ಒಂದು ವಿಕ್ಟೋರಿಯಾ ಆಸ್ಪತ್ರೆಗೆ ತೂಕಕ್ಕವ್ರೆ ಸ್ವಾಮಿ ಇವರು. ಇವ್ರನ್ನ ಗುರುತು ಮಾಡಿ ನಮ್ಮ ಸರ್ಕಾರದವರು ಇವ್ರಿಗೆ ಉತ್ತೇಜನ ಕೊಟ್ಟರೆ ಬೇಕಾದಷ್ಟು ಜನಕ್ಕೆ ಉಪಕಾರ ಆಯ್ತದೆ ಸ್ವಾಮಿ. ನಾನಾ ಕಾಯಿಲೆ ಇವರು ವಾಸ ಮಾಡೋದನ್ನ ನಾನು ನೋಡಿದ್ದೀನಿ ಸ್ವಾಮಿ. ಇಷ್ಟು ನಮಗೆ ಗೊತ್ತು ಸ್ವಾಮಿ.
ಅಶೋಕ್ ಅವ್ರು ನಮಸ್ತೆ, ತಾವು ಕೂಡ ಈ ವನಶ್ರೀ ಆಶ್ರಮಕ್ಕೆ ಬಂದಿದ್ದೀರಾ.
ನಮಸ್ಕಾರ. ನಮಸ್ಕಾರ. ಹಾಂ
ಇಲ್ಲಿ ಬಂದಮೇಲೆ ಏನು ಸಮಸ್ಯೆ ಇತ್ತು, ಏನು ಕ್ಲಿಯರ್ ಆಗಿದೆ?
ಸರ್, ನಾನು ಮಂಡ್ಯದಿಂದ ಬಂದೆ. ಬಟ್ ನಾನು ನಮ್ಮ ಸ್ನೇಹಿತರಿಗೆ, ಅವರಿಗೆ ಬ್ಯಾಕ್ ಪೇಯ್ನ್ ಇತ್ತು. ಬ್ಯಾಕ್ ಪೇಯ್ನು ಬೆಳಿಗ್ಗೆ ಟೈಮಲ್ಲಿ ಅವರು ಎದ್ದು ಹೋಗಬೇಕು ಅಂತಂದ್ರೆ ಒಂದು 10 ನಿಮಿಷ ಕೂತ್ಕೊಂಡು ಅವ್ರ ಕಾಲೆಲ್ಲ ಇದು ಮಾಡಿ ಅಳ್ಳಾಡಿಸಿ ಒಂದು ಸ್ವಲ್ಪ ಜೋಮೆಲ್ಲ ಇಡಿಸ್ಕೊಂಡು ಆಮೇಲೆ ಮುಂದೆ ಹೋಗ್ಬೇಕಾದ ಆಗಿತ್ತು. ಬಟ್ ಅವ್ರನ್ನ ನಾವು ಬೆಂಗಳೂರಿನಲ್ಲಿ ಇಸ್ರೋ ಲೇಔಟಲ್ಲಿ ಅವ್ರನ್ನ ಆ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ಗೆ ಅಂತ ಕರ್ಕೊಂಡೋದಂಥ ಸಂದರ್ಭದಲ್ಲಿ ಇಲ್ಲಿ ಆಪ್ರೇಷನ್ ಆಗಲೇಬೇಕು ಅಂತ ಹೇಳಿದ್ರು. ಆಪ್ರೇಷನ್ ಮಾಡಿಸ್ಬೇಕು ಅಂತಂದಾಗ ತುಂಬ ವೆಚ್ಚ ಜಾಸ್ತಿ ಆಗ್ತಾಯಿತ್ತು. ಅಷ್ಟು ದುಡ್ಡು ಎಲ್ಲಿ ಒಣಸೋದು ಅಂತೇಳಿ, ಇನ್ನು ಅವ್ರಿಗೆ ಮುಂದೆ ವ್ಯವಸಾಯ ಮಾಡಲಿಕ್ಕೂ ಅನುಕೂಲ ಆಗೋದಿಲ್ವಲ್ಲ ಅಂತೇಳಿ ಏನಾದ್ರು ಒಂದು ಆಯುರ್ವೇದಿಕ್ ಔಷಧಿ ಬಗ್ಗೆ ನೋಡೋಣ ಅಂತ ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಗೂಗಲಲ್ಲಿ ನನಗೆ ವನಸಿರಿ ಆಶ್ರಮದ ಅಡ್ರೆಸ್ ಸಿಕ್ತು. ತಕ್ಷಣ ನಾನೇನು ಮಾಡಿದೆ, ಅದಕ್ಕೆ ಆಶ್ರಮದ ಸರ್ಚ್ ಮಾಡಿದಾಗ ಅವ್ರದ್ದು ಮೊಬೈಲ್ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಆವಾಗ ಗುರೂಜಿಗೆ ಫೋನ್ ಮಾಡಿ ಅವ್ರಿಗೆ ನಾನು ಕೇಳಿದೆ, ಸ್ವಾಮೀಜಿ ಈ ರೀತಿ ಆಗಿದೆ, ನಮ್ಮ ತುಂಬ ಆತ್ಮೀಯ ಸ್ನೇಹಿತರು, ಅವ್ರಿಗೆ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಇದೆ, ಮತ್ತು ಅವ್ರು ಬೆಳಿಗ್ಗೆ ಟೈಮಲ್ಲಿ ಹೋಗಬೇಕು ಅಂತಂದರೆ ಕಾಲು ತುಂಬ ಜೋಮ್ ಹಿಡಿದು ಬಿಟ್ಟಿರ್ತದೆ, ಅದೆಲ್ಲ ಬಿಟ್ಟಿರಲ್ಲ, ಅದಕ್ಕೆ ಏನು ಮಾಡೋದು ಸ್ವಾಮೀಜಿ, ತಮ್ಮ ಇಂದ ಏನಾದರೂ ನಮಗೆ ಔಷಧಿ ಸಿಗುತ್ತಾ ಅಂತ ಕೇಳಿದಾಗ, ಇಲ್ಲ ಪರೆ ನೀವು ಬೇಗ ಕರ್ಕೊಬಂದ್ಬಿಡಿ ಅವ್ರನ್ನ, ಆಶ್ರಮಕ್ಕೆ ಕರ್ಕೊಬನ್ನಿ, ನಾನು ಅವ್ರಿಗೆ ಒಂದು 4-5 ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಗುಣಪಡಿಸ್ಬಿಡೋಣ, ಕರ್ಕೊಬಂದ್ಬಿಡಿ ಅಪ್ಪಾಜಿ, ನೀವು ಸಮಯನೇ ತಗೋಬಿಡಿ, ಕರ್ಕೊಬಂದ್ಬಿಡಿ ಅಂತ ಹೇಳಿದ್ರು. ಬಂದಿರೋದು ಒಳ್ಳೆಯದೇ ಆಯಿತು. ಈಗ ಏನು ಯಾರು ಏನಾರು ಹೇಳಿ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಡಾಕ್ಟ್ರ್ ಬಗ್ಗೆ ವಿಷಯ ಬಿಟ್ಬಿಡಿ, ಮನಡ್ರಿ ಒಳಗಡೆಗೆ ಅಂದ್ಬಿಟ್ಟು ರೂಮಿಗೆ ಕರ್ಕೊಂಡೋಗಿ ಅವರು ಅವ್ರಿಗೆ ಫಸ್ಟ್ ಒಂದು ಟ್ರೀಟ್ಮೆಂಟ್ ಮಾಡಿದ್ರು. ಆ ಟ್ರೀಟ್ಮೆಂಟ್ ಮಾಡಿದ ಆ ನೆಕ್ಸ್ಟ್ ದಿನದಿಂದನೇ ಅವನು ಬೆಳಗಿನ ಟೈಮಲ್ಲಿ ಜೋಮ್ ಹಿಡಿತಿದ್ದದ್ದು ಗುಣ ಆಗ್ತು. ನಾನು ಹೆಂಗೆ ಬರಪ್ಪ ಇವತ್ತು ಅಂತ ಕೇಳಿದೆ. ಅವರು ಇಲ್ಲ ಅಣ್ಣ ಪರವಾಗಿಲ್ಲ ಕಣ, ಇವತ್ತು ನಾನು ಆರಾಮಾಗಿ ವಾಕ್ ಹೋಗ್ಬೇಕಾದ್ರೆ ಆರಾಮಾಗಿ ಹೋಗಿ ಬಂದೆ ಅಂತಂದರು. ಆಮೇಲೆ ತಿರ್ಗಾ 5 ದಿವಸ ಬಿಟ್ಕೊ ಬರೋಕೆ ಕೇಳಿದರು ಸ್ವಾಮೀಜಿ. ಬಂದ್ವಿ. ಬಂದಾಗ ಅವ್ರಿಗೆ ಫಸ್ಟು ಆಯಿಲ್ ಎಲ್ಲ ಒಂದು ಸ್ವಲ್ಪ ಮಸಾಜ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಈ ರೀತಿ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಆವತ್ತಿನಿಂದ ಅವ್ರಿಗೆ ಬ್ಯಾಕ್ ಪೇನು ತುಂಬ ಕಡಿಮೆ ಆಗ್ತಾ ಬಂತು. ಇವತ್ತು ಅವರು 5 ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, 6ನೇ ಟ್ರೀಟ್ಮೆಂಟ್ಗೆ ಬರಬೇಕಾಗಿತ್ತು, ಬಟ್ ಕೆಲಸದ ಒತ್ತಡದಿಂದ ಬಂದಿಲ್ಲ. ಇವಾಗ ಆರಾಮಾಗಿ ವ್ಯವಸಾಯ ಎಲ್ಲ ಮಾಡ್ಕೊಂಡು ಆರಾಮಾಗಿ ಇದು ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆ ಕ್ಯೂರಬಲ್ಲು, ಇಲ್ಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗುವಂಥದ್ದಿಲ್ಲ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀ ನಂದೀಶ್ವರ ಸ್ವಾಮಿಗೆ, ಶ್ರೀ ನಂದೀಶ್ವರ ಸ್ವಾಮಿಗೆ, ಶ್ರೀ ನಂದೀಶ್ವರ ಸ್ವಾಮಿಗೆ ಜಯ
ನಮಪತಿ ಪಾರ್ವತಿ ಶಿವ ಹರ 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 ಹರ. ಬೆಳಗ್ಗೆ ದೀಪ ಬೆಳಗ್ಗೆ ಕಾಣಲಿಲ್ಲಪ್ಪ.
ಆರಾಧ್ಯವರೇ ನಮಸ್ತೆ.
ನಮಸ್ತೆ, ಶರಣು ಶರಣಾರ್ಥಿ.
ತಾವು ಯರೇಹಳ್ಳಿಯಲ್ಲಿರ್ತಕ್ಕಂಥ ವನಸಿರಿ ಆಶ್ರಮದಲ್ಲಿ ಹಲವಾರು ಚಿಕಿತ್ಸೆಗಳನ್ನು ಪಾರಂಪರಿಕ ವೈದ್ಯದಲ್ಲಿ ಕೊಡ್ತಾ ಇದ್ದೀರಾ ಅಂತ ಕೇಳಿಬಂದಿದೆ.
ಹೌದು,
ಅದ್ರ ಬಗ್ಗೆ ಹೇಳಿ ಸರ್.
ಪ್ರಕೃತಿದತ್ತವಾಗಿ ಇರ್ತಕ್ಕಂಥ ಜನಪದ ವೈದ್ಯ ಮತ್ತು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಭಾಳಷ್ಟು ವರ್ಷಗಳಿಂದ ನಾವು ಚಿಕಿತ್ಸೆಯನ್ನು ಮಾಡ್ತಾ ಬಂದಿದ್ದೀವಿ. ಯಾವುದೇ ಏನು ಹೊಟ್ಟೆಗೆ ತಗೊಳ್ಳುವಂಥ ಔಷಧಿಗಳಿಲ್ಲದೆ ಮಂಡಿ ನೋವು, ಬೆನ್ನು ನೋವು, ವಾಸಿಯಾಗದಿರುವಂಥ ಕೆಮ್ಮು, ಕಫ, ಉಸಿರಾಟದ ಸಮಸ್ಯೆ, ಜ್ವರ, ಶೀತ ಇಂಥವುಗಳಿಗೆ ಅನುಕೂಲಕರವಾದಂಥ ಗಿಡಮೂಲಿಕೆಗಳನ್ನು ಸರಿಯಾದ ಸಮಯದಲ್ಲಿ ಬಳಸಿ ಆರೋಗ್ಯವನ್ನು ಉಳಿಸಿಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ಆಯುರ್ಭವ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಬಂದ್ವಿ. ಭಾಳಷ್ಟು TV ಮಾಧ್ಯಮಗಳಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ತಾನೆ ಬಂದಿದ್ದೀವಿ. ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ತಾ ಬಂದಿದ್ದೀವಿ. ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನ ಸರಿಸುಮಾರು 22 ವರ್ಷಗಳ ಕಾಲ ಅಖಂಡ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಹಲವಾರು ರಾಜ್ಯಗಳಿಗೆ ಮತ್ತು ಹಲವಾರು ಜಿಲ್ಲೆಗಳಿಗೆ, ನಮ್ಮ ನಾಡಿನ ಬಹುತೇಕ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ, ಔಷಧ ಉಪಚಾರಗಳನ್ನು ಮಾಡ್ತಾ, ಗಿಡಮೂಲಿಕೆಗಳಿಂದ ಉಪಚರಿಸಿ ಅವರ ಆರೋಗ್ಯದ ಬಗ್ಗೆ ಗಮನ ಹರಿಸುವ ನಿಟ್ಟಿನಲ್ಲಿ ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನ ಅತ್ಯಂತ ಪ್ರಾಮಾಣಿಕವಾದ ಪ್ರಯತ್ನಗಳನ್ನ ಮಾಡ್ತಾ ಬಂದಿದೆ. ಇಲ್ಲಿಗೆ ಈ ಯರೇಹಳ್ಳಿ ಗ್ರಾಮಕ್ಕೆ ಬಂದು 5 ವರ್ಷಗಳಾಯಿತು. ಈ 5 ವರ್ಷದಲ್ಲಿ ಈ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಲ್ಲೂ ಸಹಿತ ವನಸಿರಿ ಶರಣಾಶ್ರಮದಲ್ಲಿ ಔಷಧಿ ಉಪಚಾರ ಅಂದರೆ ಗಿಡಮೂಲಿಕೆಗಳಿಂದ ಮಾಡುವಂಥ ಉಪಚಾರ ಭಾಳ ಸೂಕ್ತವಾಗಿರ್ತಕ್ಕಂಥದ್ದು. ನಮಗೆ ಅಂದರೆ ನೀವು ಅದನ್ನು ಬರುವಂತಹ ಒಂದು ರೋಗಿಗಳನ್ನೇ ಕೇಳಬೇಕು, ಅವರ ಮನಸ್ಥಿತಿಗಳು ಹೇಗಿದೆ, ಅವರು ಹೇಳುವಂಥದ್ದೇನು, ನಮ್ಮಲ್ಲಿ ಯಾವುದೇ ಒಂದು ಬೇಡಿಕೆ ಇಡ್ತಾರಾ ಗುರುಗಳು, ಅಥವಾ ಯಾವ ಬೇಡಿಕೆ ಇಲ್ಲದೆ ನಿಸ್ವಾರ್ಥವಾಗಿ ಮಾಡ್ತಾ ಇದ್ದಾರಾ, ಅಥವಾ ಏನಾದರೂ ಹಣ ವಸೂಲಿ ಮಾಡ್ತಾರಾ ಅನ್ನೋದ್ರ ಬಗ್ಗೆಯಿಂದ ಹಿಡಿದು ಆರೋಗ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುವಂತಹ ನಮ್ಮ ಭಕ್ತಾದಿಗಳು ಏನು ಬರ್ತಾರೆ ಅವರೆಲ್ಲ ರೋಗಿಗಳು, ಅವ್ರ ಕಡೆಯಿಂದನೇ ನೀವು ತಿಳ್ಕೊಬೋದು. ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಏನು ನಾವು ಮರ್ಮನಾಡಿ ಚಿಕಿತ್ಸೆ ಅಂತ ಏನು ಪಾರಂಪರಿಕವಾಗಿ ಬಂದಂಥ ಈ ಚಿಕಿತ್ಸೆಯ ಮೂಲಕ ಸುಮಾರು ಸಾವಿರಾರು ರೋಗಿಗಳಿಗೆ ಔಷಧ ಉಪಚಾರಗಳ ಮೂಲಕ ಅವರನ್ನು ಗುಣಪಡಿಸುವಂಥ ಒಂದು ವಿಶೇಷವಾದ ಹೆಜ್ಜೆಯನ್ನು ಭಾಳಷ್ಟು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ನಮ್ಮ ತಾಯಿಯವರು ಮಾಡ್ತಾಯಿದ್ರು. ಅದಾದಮೇಲೆ ನಾನು, ನಂದು ಸುಮಾರು 4ನೇ ತಲೆಮಾರು. 4ನೇ ತಲೆಮಾರು ಅಂತಂದರೆ ಅವರೆಲ್ಲರೂ ವಿದ್ಯೆ ನಿಮಗೇನೆ ಬಂದಿದೆಯಾ ಅಂತ ಕೇಳುವಂಥದ್ದು ಇರ್ತದೆ. ಎಲ್ಲೋ ಒಂದಷ್ಟು ಒಂದು 16 ವರ್ಷ ನಾವು ಟ್ರೈನಿಂಗ್ ಮಾಡ್ಕೊಂಡಾದ್ಮೇಲೆ ನಾವು ಹೌದು ಔಷಧಿ ಕೊಡ್ಬೋದು ಅನ್ನೋದಾದರೆ, ನಾನು ಸುಮಾರು ಒಂದು 25 ವರ್ಷ 27 ವರ್ಷ ನಾನು ಇದರಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ನಡ್ಕೊಂಡು ಬಂದಿದ್ದೀನಿ. ಈಗ ನನಗೆ 40 ವರ್ಷ. ಈ 40 ವರ್ಷದಲ್ಲಿ ಸುಮಾರು 30 ವರ್ಷಗಳ ಕಾಲ ನಾನು ಅಖಂಡ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ಈ 18 ವರ್ಷ ಸಂಪೂರ್ಣ ಉಚಿತವಾದಂತಹ ದಾಸೋಹವನ್ನು ಮಾಡ್ತಾ ಬಂದಿದ್ದೀವಿ. ಈ ದಾಸೋಹ ಇಲ್ಲಿ ನಮ್ಮಲ್ಲಿ ಏನು ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ವನಸಿರಿ ಶರಣಾಶ್ರಮ ಸಂಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಬರುವಂತಹ ರೋಗಿಗಳಿಗೆ ಊಟದ ವ್ಯವಸ್ಥೆಯೂ ಕೂಡ ಇಲ್ಲಿರುವಂಥದ್ದು. ಊಟದ ವ್ಯವಸ್ಥೆ ಇದೆ. ಅತ್ಯಂತ ಯಾವುದೇ ಅಡ್ಡ ಪರಿಣಾಮವಿಲ್ಲದಂತಹ ಗಿಡಮೂಲಿಕೆಗಳಿಂದ ನಾವು ಉಪಚರಿಸ್ತಾ ಬಂದಿದ್ದೀವಿ. ಸುಮಾರು ಸಾವಿರಾರು ರೋಗಿಗಳು ಗುಣ ಆಗಿದ್ದಾರೆ ಅನ್ನೋದರಲ್ಲಿ ನಮ್ಗೆ ಯಾವ ಅನುಮಾನಗಳಿಲ್ಲ. ನೀವು ಕೂಡ ಬನ್ನಿ, ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥವ್ರು ಈ ಸಂಸ್ಥಾನದ ಉಪಯೋಗಗಳನ್ನು ನೀವು ಪಡ್ಕೊಂಡಿದ್ದೆ ಆದರೆ ಖಂಡಿತವಾಗಲೂ ವಾಸಿಯಾಗದಿರುವಂಥ ಮಂಡಿ ನೋವು ಮತ್ತು ಬೆನ್ನು ನೋವಿಗೆ ಅತ್ಯಂತ ದಿವ್ಯವಾದ ಗಿಡಮೂಲಿಕೆಗಳಿಂದ ನಿಮಗೆ ಖಂಡಿತವಾದಂಥ ಉಪಚಾರ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ನಾನು ನಿಮ್ಮ ಶಂಕರ ಆರಾಧ್ಯ ಸ್ವಾಮೀಜಿ, ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನ, ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು, ಕೂಟಗಲ್ ಹೋಬಳಿ, ಯರೇಹಳ್ಳಿ ಗ್ರಾಮದಲ್ಲಿ ನಾನು ನಿಮಗಾಗಿ ಕಾಯ್ತಾ ಇರ್ತೀನಿ. ಒಂದ್ಸರಿ ಬಂದು ಭೇಟಿ ಮಾಡಿ. ಶರಣು ಶರಣಾರ್ಥಿಗಳು.
ಸರಿ, ಇಲ್ಲಿ ಉಳ್ಕೊಳ್ಳೋದಕ್ಕೆ ರೋಗಿಗಳು ಬಂದಂಥ ಸಂದರ್ಭದಲ್ಲಿ ಉಳ್ಕೊಳ್ಳೋಕೆ ಯಾವ ರೀತಿ ವ್ಯವಸ್ಥೆ ಇದೆ?
ಇಲ್ಲಿಯ ವ್ಯವಸ್ಥೆಗಳು ಇನ್ನೂ ಹಲವಾರು ಕೆಲಸಗಳಾಗಬೇಕಿಲ್ಲಿ. ಇಲ್ಲಿ ವ್ಯವಸ್ಥೆಗಳು ಹೇಗಿದೆ ಅಂತ ಭಾಳಷ್ಟು ಜನ ಇಲ್ಲಿ ವಸತಿ ವ್ಯವಸ್ಥೆಗಳಿದ್ದರೆ ಸ್ವಾಮೀಜಿ ನಾವು ಇಲ್ಲಿರೋಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ. ಈಗ ಈ ರಾಮನಗರದಲ್ಲಿ ಇರ್ತಕ್ಕಂಥ ಏನು ಕೆಲವರು ಲಾಡ್ಜ್ಗಳಲ್ಲೇ ಇದ್ಕೊಂಡು ಇಲ್ಲಿಗೆ ಔಷಧಿ ಉಪಚಾರಗಳನ್ನ ಮಾಡ್ತಾ ಬಂದಿದ್ದಾರೆ. ಏನು ಹೊರ ರಾಜ್ಯದಿಂದ ಬರ್ತಕ್ಕಂಥವ್ರು, ಇಲ್ಲಿ ಹತ್ತಿರದಲ್ಲಿ ನೂರಾರು ಕಿಲೋಮೀಟರ್ದಿಂದ ಬರ್ತಕ್ಕಂಥವ್ರಿಗೆ ಇಲ್ಲಿ ವ್ಯವಸ್ಥೆಗಳು ಒಂದು ದಿನ ಎರಡು ದಿನದ ಮಟ್ಟಿಗೆ ಈಗ ನಡೀತಾ ಇದೆ. ಇನ್ನು ನೋಡಿದ್ರಲ್ಲ, ಇದೆಲ್ಲ ಕಟ್ಟಡಗಳು ಇನ್ನೂ ಬೇಕಾದಷ್ಟು ಕೆಲಸಗಳಾಗಬೇಕಾಗಿದೆ. ಇದೆಲ್ಲ ಆದಮೇಲೆ ಭಾಳಷ್ಟು ಜನ, ಸುಮಾರು ಒಂದು 100 ಜನ 150 ಜನ ಇಲ್ಲಿ ವಸತಿ ವ್ಯವಸ್ಥೆ ಆರಾಮಾಗಿ ಇರ್ಬೋದು ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ.
ಚಿಕಿತ್ಸಾ ವಿಧಾನ ಹೇಗೆ?
ಚಿಕಿತ್ಸಾ ವಿಧಾನ ಅದನ್ನೇ ಪಾರಂಪರಿಕ ವೈದ್ಯ ಪದ್ಧತಿಯ ಮುಖಾಂತರ ಯಾವ ಭಾಗದಲ್ಲಿ ನೋವಿದೆಯೋ, ಅಂದರೆ ಮಂಡಿ, ಬೆನ್ನು, ಸೊಂಟ, ಈ ಇಂಗ್ಲೀಷ್ ಪದಗಳಲ್ಲಿ L4 L5 S1 ಮತ್ತೇನೇನೋ ಅಂತಾರಲ್ಲ, ಅಂಥದ್ದು ನಮ್ಮಲ್ಲೇ ಈ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಅದಿಲ್ಲ. ಜನಪದ ವೈದ್ಯದಲ್ಲೂ ಕೂಡ ಇಲ್ಲ. ಅದು ಏನು ಪಕ್ಕೆ ಎಲುಬು ನೋವು, ಕುತ್ತಿಗೆ ಮೂಳೆ ನೋವು, ನಡು ಬೆನ್ನಿನ ನೋವು, ಇಂಥದ್ದೇ ಕೇಳಿ ಬರ್ತಾ ಇದ್ದಿದ್ದು. ಬದಲಾವಣೆ ಆದಾಗ ಅದಕ್ಕೆ ಆದಂಥ ಒಂದು ಹೆಸರುಗಳನ್ನ ಇಟ್ಟಿದ್ದಾರೆ. ಉಸಿರಾಟದ ಸಮಸ್ಯೆ ಆಗಿದೆ ಅಂತಂದಾಗ ಅದಕ್ಕೆ ಅಸ್ತಮ ಅಂತ ಕರೀತಾರೆ. ಅದು ಗೂರಲ ರೋಗ ಅಂತ ಕರಿತೀವಿ ನಾವು, ವಾಸಿಯಾಗದಿರುವಂಥ ಗೂರಲ ರೋಗ ಅಂತ ಕರಿತೀವಿ. ಆಮೇಲೆ ಕೆಮ್ಮುವಾಗ ಒಂದು ಹೆಂಗೆ ಹೇಳೋದು ಅದನ್ನು, ಒಂದು ವಿಷಯ ಕೆಮ್ಮುವಾಗಲೇ ಒಂದು ಬೇರೆ ವ್ಯಕ್ತಿನೇ ಕೆಮ್ತಾ ಇದ್ದಾರೆ ಅನ್ನುವಂಥ ಸೌಂಡು ಅನ್ನುವಂಥ ಒಂದು ಉದ್ಗಾರ ತೆಗಿತಾನೆ ಮನುಷ್ಯ, ಅದನ್ನು ಕಾರ್ಡಿಗೆಮ್ಮು ಅಂತ ಕರೀತಾರೆ. ಅಂಥದಕ್ಕೆಲ್ಲ ನಮ್ಮಲ್ಲಿ ಲಭ್ಯ ಇರತಕ್ಕಂಥ ಗಿಡಮೂಲಿಕೆಗಳನ್ನು ನಾವು ತುಳ್ಕೊಂಡು ಓಡಾಡ್ತೀವಿ. ಅದನ್ನು ನಾವು ಬಳಸಿದ್ದೇ ಆದರೆ ಖಂಡಿತ ನಾವು ಭಾಳಷ್ಟು ವರ್ಷಗಳ ಕಾಲ ಯಾವುದೇ ವೈದ್ಯರ ಭೇಟಿ ಇಲ್ಲದೆ ನಾವು ನಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂಥ ಮೂಲಿಕೆಗಳನ್ನು ಬಳಸಿ ಆರೋಗ್ಯ ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅನುಮಾನಗಳು ಇಲ್ಲ ಅನ್ನುವಂಥ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ.
ಸರಿ, ಈಗ ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಹಳೆಯ ನೋವುಗಳು, ಬೆನ್ನು ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಅವೆಲ್ಲದಕ್ಕೂ ಔಷಧಿ ಸಿಗುತ್ತಾ?
ಹಾಂ, ಔಷಧಿ ಏನಿಲ್ಲ, ಅದಕ್ಕೆ ಔಷಧಿ ಅವಶ್ಯಕತೆನೇ ಇರೋದಿಲ್ಲ. ನಮ್ಮಲ್ಲಿ ಬರೋದೆಲ್ಲ ಒಂದು ಸುಮಾರು 20 ವರ್ಷ 30 ವರ್ಷದಿಂದ ನಮಗೆ ಬೆನ್ನು ನೋವಿದೆ ಸ್ವಾಮಿ, ನಾವೆಲ್ಲ ಒಂದು ಲಕ್ಷಗಟ್ಟಲೆ ಖರ್ಚು ಮಾಡಿದ್ವಿ, ಹತ್ತಾರು ಲಕ್ಷ ಖರ್ಚು ಮಾಡಿದ್ವಿ ಅಂತ ಹೇಳ್ತಾರೆ. ಕೋಟಿಗಟ್ಟಲೆ ಖರ್ಚು ಮಾಡೋರು ಇದ್ದಾರೆ. ಭಾಳಷ್ಟು ಜನ ಇಲ್ಲಿ ನಮ್ಮ ಬಡವ ಶ್ರೀಮಂತ ಅಂತೇನಿಲ್ಲ, ಭಾಳಷ್ಟು ಜನ ಬರ್ತಾರೆ ಇಲ್ಲಿಗೆ. ಭಾಳಷ್ಟು ಜನ VIP ಪರ್ಸನ್ಸ್ಗಳು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಚಿತ್ರರಂಗದವರು ಬರ್ತಾರೆ. ಸೊ ಪಾರದರ್ಶಕವಾದಂಥ ಉಪಚಾರ ಇರೋದ್ರಿಂದ ಎಲ್ಲರಿಗೂ ಅಚ್ಚುಮೆಚ್ಚಿನ ಸಂಸ್ಥಾನ ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನ ಆಗಿದೆ ಅನ್ನೋದರಲ್ಲಿ ಹೆಮ್ಮೆ ಇದೆ ನಮಗೆ.
ಹೀಗೆ ನಿಮ್ಮ vanasiri ashramaದಲ್ಲಿ ಏನು ರೋಗಿಗಳು ಬರ್ತಾರೆ, ಆ ರೋಗಿಗಳೆಲ್ಲ ಆದಷ್ಟು ಬೇಗ ಗುಣಮುಖವಾಗಲಿ, ನಿಮಗೂ ಯಶಸ್ಸನ್ನು ಸಿಗಲಿ ಅಂತ ನಮ್ಮ ಹಾರೈಕೆ. ವಂದನೆ, ಅಭಿನಂದನೆಗಳು.
ಶರಣು ಶರಣಾರ್ಥಿ. GTV ನ್ಯೂಸ್ನ ಇವತ್ತಿನ ಕಾರ್ಯಕ್ರಮ ನನಗೆ ಅತ್ಯಂತ ಸಂತೋಷ ತಂದಿರತಕ್ಕಂಥದ್ದು. ಕರುಣೆ ಇದ್ದರೆ ಕಾಯೋ, ಮರಣ ಬಂದರೆ ವಯ್ಯೋ ಅನ್ನುವ ಹಾಗೆ ಎಲ್ಲಿ ಒಂದು ಒಳ್ಳೆಯ ವಿಚಾರಗಳಿರ್ತದೋ ಅಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳಕು ಮೂಡ್ತದೆ ಅನ್ನುವಂಥ ಸುದ್ದಿಯನ್ನು ನಾನು ಇವತ್ತು ನೋಡುವಂಥದ್ದಾಯಿತು. GTV ನ್ಯೂಸ್ನ ಮುಖಾಂತರ ನೀವೆಲ್ಲರೂ ಏನು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತೀರಿ, ಹೆಚ್ಚು ಹೆಚ್ಚಾಗಿ ಈ ಸುದ್ದಿಯನ್ನು ರಾಜ್ಯದ ಮನೆಮಾತಾಗುವಂತೆ ನೀವೆಲ್ಲರೂ ಬೆಳೆಸಿ ಮತ್ತು ಈ ಸಂಸ್ಥಾನದ ಸದುಪಯೋಗವನ್ನು ನೀವೆಲ್ಲರೂ ಪಡಿಸ್ಕೊಳ್ತೀರಿ ಅನ್ನುವಂಥ ಮಾತನ್ನು ಹೇಳಿ ವೀಕ್ಷಕರೆಲ್ಲರಿಗೂ ಶ್ರೀ ವನಸಿರಿ ಶರಣಾಶ್ರಮ ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.